ಇದು ಸ್ಪೋರ್ಟ್ಸು ಮೆಡಲ್ ಆ್ಯಂಡ್ ಸರ್ಟಿಫಿಕೇಟ್ ಅಲ್ಲ. ಸ್ಪೋರ್ಟ್ಸ್ ಒಂದು ಮಲ್ಟಿ ಕ್ರೋರ್ ಬಿಸ್ನೆಸ್ ಆಗಿದೆ. ಸೂಪರ್ ಸ್ಟಾರ್ ಆಗಬೇಕು, ನಾನು ಹೀರೋ ಆಗಬೇಕು ಅಂತಲೇ ಎಲ್ಲರೂ ಮಾಡೋ ಪ್ರಯತ್ನ.
ಓಕೆ.
ಒಲಿಂಪಿಕ್ ಕಂಡಕ್ಟ್ ಮಾಡುವಷ್ಟು ಮಟ್ಟಕ್ಕೆ ನಮ್ಮ ಭಾರತ ಬೆಳೆದಿಲ್ಲ.
ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ, welcome. ಇವತ್ತು ನಾನು ನಿಮ್ಮ ಮುಂದೆ ಪರಿಚಯಿಸುವಂಥ ವ್ಯಕ್ತಿ ನಿಮಗೆ ಚಿರಪರಿಚಿತರು ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ನಿಂತವರು ಅಷ್ಟೇ ಅಲ್ಲದೆ ಅವರು ಮುಖ್ಯವಾಗಿ ಒಬ್ಬ ಕನ್ನಡಿಗರು ಅನ್ನೋದನ್ನು ನಾನು ಈ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಮತ್ತಾರೂ ಅಲ್ಲ, ನಮ್ಮ ಪ್ಯಾರಾ ಅಥ್ಲೀಟ್ಸ್ನ ಹೆಡ್ ಕೋಚ್ ಸತ್ಯನಾರಾಯಣ ಅವರು. Sir, welcome to the show.
ನಮಸ್ಕಾರ.
ಗೆಳೆಯರೆ, ನಿಮಗೆ ಒಂದು ಇಂಪಾರ್ಟೆಂಟ್ ಸುದ್ದಿಯನ್ನು ಹೇಳ್ತೀನಿ. ಇವರ ಸಾಧನೆಗಳನ್ನು ನಾವು ನೋಡ್ತಾ ಇದ್ರೆ ಒಂದು ಬುಕ್ ಬರೀಬೋದು, ಅಷ್ಟು ಸಾಧನೆಗಳಿದೆ. ಅಷ್ಟೇ ಅಲ್ಲ, ಒಂದು ಗ್ರಾಮೀಣ ಪ್ರದೇಶದಿಂದ ಹಿಡಿದು ಇವತ್ತು ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನ ಮಟ್ಟದವರೆಗೂ ನಮ್ಮ ಭಾರತೀಯರನ್ನು ಕರ್ಕೊಂಡು ಹೋಗ್ತಾರೆ ಅಂದರೆ ಅವರ ಶ್ರಮ, ಅವರ ಜರ್ನಿ ಸಿಕ್ಕಾಪಟ್ಟೆ ಇದೆ. ಅದನ್ನು ಒಂದೊಂದಾಗೆ ಮಾತಾಡ್ತಾ ಹೋಗೋಣ. ಸರ್, ನೀವು ಸ್ಪೋರ್ಟ್ಸನ್ನು ಸಿಕ್ಕಾಪಟ್ಟೆ ನೋಡಿದ್ದೀರಾ. ನೀವು ಚಿಕ್ಕ ವಯಸ್ಸಿಂದ ಸ್ಪೋರ್ಟ್ಸಲ್ಲೇ ನೀವು ನಿಮ್ಮ ಲೈಫನ್ನು ಕಳೆದ್ಬಿಟ್ಟಿದ್ದೀರಾ. ಸುಮಾರು 40-45 ವರ್ಷಗಳ ಕಾಲ ಇದೇ ಸ್ಪೋರ್ಟ್ಸಲ್ಲಿದ್ದಾಗ ನಿಮಗೆ ಈ ಒಂದು ಜರ್ನಿ ಒಂದೇ ಮಾತಲ್ಲಿ ಹೇಳೋದಾದರೆ ಹೇಗೆ ಅನಿಸುತ್ತೆ?
ನನಗೆ ಪೂರ್ತಿ ತೃಪ್ತಿ ಇದೆ. ಆಮೇಲೆ ಸ್ಪೋರ್ಟ್ಸ್ ಮಾಡಿದ್ದಕ್ಕೆ ನನಗೆ ಲೈಫು ಆಯಿತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮತ್ತು ಇದರಿಂದ ನಾನು ಒಂದು ದೊಡ್ಡ ಒಂದು ಅನುಭವ, ಎಕ್ಸ್ಪೀರಿಯನ್ಸನ್ನು ಗೇನ್ ಮಾಡಿದ್ದೀನಿ ಜೀವನದಲ್ಲಿ.
ಓಕೆ. ಆವಾಗ ಸ್ವಲ್ಪ ದುಡ್ಡು ಕಡಿಮೆ ಸ್ಪೋರ್ಟ್ಸ್ಗೆ, ಇವಾಗ ದುಡ್ಡು ಸ್ವಲ್ಪ ಜಾಸ್ತಿ ಇದೆ. ಆದರೂ ಸ್ಪೋರ್ಟ್ಸ್ಗೆ ಬರೋವಂಥ ಮಕ್ಕಳು ತುಂಬ ಕಡಿಮೆನೇ ಅಂತಲೇ ಹೇಳ್ಬೋದಾ?
ಡೆಫಿನೆಟ್ಟಾಗಿ ನೀವು ಹೇಳ್ತಾ ಇರೋದು ತುಂಬ ಸರಿಯಾಗಿದೆ. ಯಾಕೆಂದರೆ ಇಷ್ಟು ದೊಡ್ಡ ದೇಶ, ಇಷ್ಟು ದೊಡ್ಡ ಪಾಪ್ಯುಲೇಷನ್ನು, ನಾವೇ ಪ್ರಪಂಚಕ್ಕೆ ಹೆಲ್ತ್ ಅಂದರೆ ಅಂತ ಏನು ಅಂತ ಹೇಳ್ಕೊಟ್ಟವರು. ಆದರೆ ಸ್ಪೋರ್ಟ್ಸಲ್ಲಿ ನಾವು ಭಾಳ ಹಿಂದೆ ಇದ್ದೀವಿ. ಇಂಡಿಯಾ, ಭಾರತ ಸ್ಪೋರ್ಟಿಂಗ್ ಕಂಟ್ರಿ ಎಲ್ಲ ಈವಾಗಲೂ ಎಷ್ಟೋ ಚಿಕ್ಕ ಕಂಟ್ರಿಗಳು ಸ್ಪೋರ್ಟಿಂಗ್ ಕಂಟ್ರಿ ಆಗಿದೆ.
Okay okay
ಏನಪ್ಪ ಮೇನ್ ರೀಸನ್ನು ಅಂದರೆ, ನಾವು ವಿಲೇಜ್, ಹಳ್ಳಿ, ಅಲ್ಲಿಗೆ ನಾವು ಒತ್ತು ಕೊಟ್ಟಿಲ್ಲ.
okay
physical education ಟೀಚರಿಗೆ education, physical education teachers ಅವರ ಮಹತ್ವ, ಇಂಪಾರ್ಟೆನ್ಸ್ ಏನು ಅಂತ ಈಗಲೂ ಅರ್ಥ ಮಾಡಿಕೊಂಡಿಲ್ಲ.
okay
ಈಗ ಸ್ಲೋಲಿ ಸ್ಲೋಲಿ ಸ್ವಲ್ಪ ಸ್ವಲ್ಪ ಫಿಟ್ನೆಸ್ಸು ಅದು ಇದು ಅರ್ಥ ಆಗ್ತಾಯಿದೆ.
ಓಕೆ
ಇದು ಸ್ಪೋರ್ಟ್ಸು ಮೆಡಲ್ ಆ್ಯಂಡ್ ಸರ್ಟಿಫಿಕೇಟ್ ಅಲ್ಲ, ಇದು ಒಂದು ಲೈಫು, ನಿಮ್ಮ ಜೀವನಕ್ಕೆ ಬೇಕಾಗೋ ಇರೋವಂಥ ಒಂದು ಅವಶ್ಯಕತೆ ಇರುವಂಥ ಒಂದು
ಓಕೆ ದಾರಿ.
ದಾರಿ.
ಯಾ, ಖಂಡಿತ.
ಇದಿದ್ದರೆ ನಿಮ್ಗೆ ಹೆಲ್ತು ಇರುತ್ತೆ, ನಿಮ್ಗೆ ಚೆನ್ನಾಗಿರೋ ಒಳ್ಳೆ ಫ್ರೆಂಡ್ಸು ಸಿಗ್ತಾರೆ, ಒಳ್ಳೆ ಲೈಫು ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹೌದು. ಸೊ ನಾವು ನೋಡ್ತಿದ್ದಾಗೆ ನಾವು ನೋಡ್ತಾ ಇರ್ತೀವಿ, ಈಗ ಸಚಿನ್ ತೆಂಡೂಲ್ಕರ್ ಆಗಿರಲಿ, ಇಲ್ಲ ವಿರಾಟ್ ಕೊಹ್ಲಿನ, ಇಲ್ಲರೆ ನೀರಜ್ ಚೋಪ್ರಾ ಮೊನ್ನೆ ಅಷ್ಟೇ ಬೆಂಗಳೂರಿಗೆ ಬಂದಿದ್ರು. ಸೊ ಇವ್ರನ್ನೆಲ್ಲ ನೋಡ್ತಿದ್ದಾಗ ನಾವು ಒಬ್ಬ ಸೆಲೆಬ್ರಿಟಿಯಾಗಿ ನೋಡ್ತೀವಿ. ಆದರೆ ಅದೇ ರೀತಿ ನಾವು ಆಗಬೇಕು ಅಂತ ಕೂಡ ಯಾರೂ ಅನ್ಕೊಳೋದಿಲ್ಲ. ಇದಕ್ಕೆ ಯಾಕೆ ರೀಸನ್ ಅಂತ ಅನ್ನಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ನೋಡಿ, ನಿಮ್ಮ ಮಕ್ಕಳಿಗೆ ಫಸ್ಟು ಶಿಸ್ತು ಕಲಿಸ್ಬೇಕು. ಅವರು ಆಹಾರ ಪದ್ಧತಿ, ಇವನ್ ಅವ್ರ ಫುಡ್ ಸಿಸ್ಟಮ್ಮು ಚೆನ್ನಾಗಿ ಕಲ್ತ್ಕೊಬೇಕು.
ಹ್ಞೂ ಹ್ಞೂ
ಅವ್ರ ಫ್ಯಾಮಿಲಿ ಚೆನ್ನಾಗಿ ರನ್ ಮಾಡಬೇಕು ಮುಂದೆ ಅಂತ ನಿಮಗಿದ್ದರೆ ನಿಮ್ಮ ಮಕ್ಕಳಿಗೆ ಆದಷ್ಟು ಸ್ಪೋರ್ಟ್ಸ್ ಪಡೆ.
ಓಕೆ
ನೋಡಿ, ಸ್ಪೋರ್ಟ್ಸು ಅನ್ನೋದಕ್ಕಿಂತ ನಾನು sports also like a one cultural, ಇದು ಒಂದು ಆರ್ಟ್.
okay
ಇವೆಲ್ಲ ಒಂದೇ ಥರ ಆರ್ಟು, ಡ್ಯಾನ್ಸು, ಕಲೆ ಎಲ್ಲ ಸೇರಿ ಇದು ಒಂದು ಮಕ್ಕಳಿಗೆ ಒಂದಲ್ಲ ಒಂದು ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡಿಸ್ಬೇಕು.
ಓಕೆ.
ಬರೀ ಓದೋದ್ರಿಂದ, ಬರೀ ಅವನು ಎಜುಕೇಟೆಡ್ ಓದ್ಬಿಟ್ರೆ ಎಜುಕೇಟೆಡ್ ಅಲ್ಲ, ಅವನು ಜೀವನದಲ್ಲಿ ಸಂಗಾತಿ ಜೊತೆಯಲ್ಲಿರ್ಬೋದು, ತಾಯಿ ಜೊತೆಯಲ್ಲಿರ್ಬೋದು, ಈವನ್ ಅವ್ರ ಫ್ರೆಂಡ್ಸ್ ಜೊತೆಯಲ್ಲಿರೋದು, ಅವ್ರ ಬಿಹೇವಿಯರ್ ಆಲ್ಸೋ ಕೌಂಟ್ಸ್.
ಹೌದು. ಓಕೆ.
ಅದೆಲ್ಲ ಸ್ಪೋರ್ಟ್ಸಿಂದ ಬರುತ್ತೆ.
ಹೌದು.
ಮತ್ತು ಜೊತೆಯಲ್ಲಿ ನಿಮ್ಮ ಮಕ್ಕಳಿಗೆ ಈಗ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಈವನ್ ಸ್ಪೋರ್ಟ್ಸಿಂದ ಬರೀ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅಲ್ಲ, ಕೋಚ್ ಆಗ್ಬೋದು, ಟ್ರೈನರ್ ಆಗ್ಬೋದು, ಈವನ್ ಮೆಂಟಲ್ ನೀನು ಎಕ್ಸ್ಪರ್ಟ್ ಆಗ್ಬೋದು, ರಿಕವರಿ ಎಕ್ಸ್ಪರ್ಟ್ ಆಗ್ಬೋದು, ಡೈಟಿಷಿಯನ್ ಆಗ್ಬೋದು, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ನೀನು ಇದು ಮಾಡ್ಬೋದು, ಈವೆಂಟ್ ಮ್ಯಾನೇಜ್ ದೊಡ್ಡ ಬೆಳೆದಿದೆ.
ಓಕೆ. ಓಕೆ. ಹೌದು. ಓಕೆ.
ಸ್ಪೋರ್ಟ್ಸ್ ಒಂದು ಮಲ್ಟಿ ಕ್ರೋರ್ ಬಿಸ್ನೆಸ್ ಆಗಿದೆ.
ಹೌದು ಹೌದು
ಇವಾಗ ಮುಂಚೆ ಹಂಗೆ ಇದು ಒಂದು ಹಾಬಿಗೆ ಆಡೋ ಥರ ಅಲ್ಲ, ಈಗ ಪ್ರೊಫೆಷನಲ್ಗಾಗಿದೆ.
ಹೌದು. ಕರೆಕ್ಟ್.
ಯಾವುದೇ ಒಂದು ಬ್ರ್ಯಾಂಡ್ ಹಾಕ್ಬೇಕಾದ್ರೆ ಇರ್ಬೋದು, ಒಂದು ಏನೇ ಮಾಡಬೇಕಾದ್ರೆ ಸ್ಪೋರ್ಟ್ಸು ಒಂದು ದೊಡ್ಡ ಒಂದು ಇಂಡಸ್ಟ್ರಿ ಆಗಿ ಬೆಳೆದಿದೆ.
ಹೌದು.
ನಾವು ಅದಕ್ಕೆ ಹೊಂದ್ಕೊಳಕ್ಕೆ ಇನ್ನು ಇಂಡಿಯಾ ಹೋಗೇ ಇಲ್ಲ.
ಓಕೆ.
ಈವನ್ ಒಂದು ಸ್ಪೋರ್ಟ್ಸ್ ಎಕ್ವಿಪ್ಮೆಂಟು ಕೋಟ್ಯಾಂತರ ನೋಡಿ, ನಿಮ್ಮ ಮನೆ ನೀರಜ್ ಚೋಪ್ರಾ ಹೆಸರು ಹೇಳಿದ್ರಿ, ನೀರಜ್ ಚೋಪ್ರಾ ಜಾವ್ಲಿನ್ ಎಸೀತಾರೆ, ಅದು ನಿಮಗೆಲ್ಲರಿಗೂ ಕಾಣುತ್ತೆ. ಒಂದು ಅಲ್ಯೂಮಿನಿಯಮ್ದು ಒಂದು ಪೀಸ್ ಥರ, ಒಂದು ಪೈಪ್ ಥರ ಕಾಣುತ್ತೆ.
ಹೌದು ಹೌದು.
ಅದು ಅಲ್ಲ, ಅದರಲ್ಲಿ ಎಷ್ಟು ಟೆಕ್ನಾಲಜಿ ಅಳವಡಿರುತ್ತೆ ಅಂದರೆ, ಒಂದು ಕಾಂಪಿಟೇಷನ್ ಜಾವ್ಲಿಯನ್ನು 1,40,000 ರೂಪಾಯಿ ಆಗುತ್ತದೆ.
ಓಕೆ. ಹ್ಞೂ
ಈ ಲುಕ್ ಲೈಕ್ ಒಂದು ಪೈಪ್ ಲೈನ್ ಥರ.
ಓಕೆ. ಓಕೆ.
ಎಲ್ಲ ಅದರಲ್ಲಿ ಏರೋಡೈನಾಮಿಕ್ ಇನ್ವಾಲ್ವ್ ಇರುತ್ತೆ, ಟೈಟಾನಿಯಂ ಮೆಟೀರಿಯಲ್ ಇನ್ವಾಲ್ವ್ ಇರುತ್ತೆ, ಫೈಬರ್ ಕಾರ್ಬನ್
ಓಕೆ.
ಓಕೆ.
ಇರುತ್ತೆ, ಟೆಕ್ನಾಲಜಿ ಇನ್ವಾಲ್ವ್ ಆಗಿರುತ್ತೆ. ಕಾರ್ಕು ನಿಮ್ಗೆ ಹಿಂದೆ ಕೇಳಿರೋ ಪ್ರಕಾರದಲ್ಲಿ ಒಂದು 40-50 ರೂಪಾಯಿಗೆ ಸಿಗೋದು.
ಹೌದು,
ಈಗ ಅದು ಬಂದ್ಬಿಟ್ಟು 1,000 ರೂಪಾಯಿ, 1,500 ರೂಪಾಯಿ ತನಕ ಹೋಗಿದೆ.
ಖಂಡಿತ.
ಇದು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇದೆಲ್ಲ ಕಲ್ತ್ಕೊಂಡು ನೀವು ಇಂಡಸ್ಟ್ರಿಯಲಿಸ್ಟು ಮಾಡ್ಬೋದು.
ಹೌದು, ಇಷ್ಟೆಲ್ಲ ಎಂಕರೇಜ್ಮೆಂಟ್ ಇದೆ. ಸೊ ಅದು ನಾವೊಂದು ಫುಲ್ ಫಿಟ್ ಇರೋವಂಥ ಅಥ್ಲೆಟ್ಗೂ ಒಬ್ಬ ಪ್ಯಾರಾ ಅಥ್ಲೆಟ್ಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸಸ್ ಇದೆ. ನಾವು ಒಲಿಂಪಿಕ್ಸ್ ಇದರಲ್ಲೂ ನೋಡಿದ್ರೆ ಪ್ಯಾರಾ ಒಲಿಂಪಿಕ್ಸೇ ಬೇರೆ ಇದೆ, ಒಲಿಂಪಿಕ್ಸೇ ಬೇರೆ ಇದೆ. ಅದಕ್ಕೆ ಸಿಗೋವಂಥ ಪ್ರೋತ್ಸಾಹನೇ ಬೇರೆ, ಪ್ಯಾರಾ ಇದಕ್ಕೆ ಸಿಗೋವಂಥದ್ದೇ ಬೇರೆ. ಅಫ್ಕೋರ್ಸ್ ಈಗ ಪ್ಯಾರಾ ಅಥ್ಲೆಟ್ಸ್ಗೂ ಭಾರತದಲ್ಲಿ ಹೆವಿ ಇದು ಬಂದಿದ್ದು ಅದು ಕೊಡುಗೆ ನಿಮ್ಮದೇ ಅನ್ಕೊತೀನಿ.
ನೋಡಿ, ಈ para athletes person to person is a different.
Okay.
ಒಬ್ಬರು ಇಂಜುರಿಗೆ ಇನ್ನೊಬ್ರಿಗಿರಲ್ಲ, ಇನ್ನೊಬ್ಬರು ಹಂಗಾಗಿ ಒಬ್ಬರಿಗೆ ಕೈಯಿಂದ ನ್ಯೂನ್ಯತೆ ಇರುತ್ತೆ, ಕೆಲವ್ರಿಗೆ ಕಣ್ಣಿಂದ ನ್ಯೂನ್ಯತೆ ಇರುತ್ತೆ, ಕೆಲವರಿಗೆ ಬ್ಯಾಕ್ ಇರುತ್ತೆ, CP ಇರುತ್ತೆ, ಮೈಂಡಿಗಿರುತ್ತೆ, ಏನೇನೋ ಇದೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಹಾಂ
ಇವರಿಗೆ ಟ್ರೈನಿಂಗ್ ಮಾಡೋದು ಭಾಳ ಕಷ್ಟ.
ಓಕೆ.
ಫಸ್ಟು ಅವ್ರಿಗೆ ಮೈಂಡನ್ನು ಸ್ಟ್ರಾಂಗ್ ಮಾಡಬೇಕು ನಾವು.
ಹೌದು.
ನೀನು ಮಾಡ್ಬೋದು, ನೀನು ಗೆಲ್ಬೋದು ಅಂತ ಹಂಗೆ ಮಾಡಬೇಕು.
ಓಕೆ ಓಕೆ.
ಅದು ಮಾಡಿದ ಮೇಲೆ ಅವನಿಗೊಂದು ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ.
ಹಾಂ ಹಾಂ ಓಕೆ. ಸೊ ಈಗ ಒಬ್ಬ ಪ್ಯಾರಾ ಅಥ್ಲೆಟ್ ನಿಮ್ಮ ಹತ್ರ ಬರಬೇಕು ಅಂದರೆ ನೀವೇನು ಭರವಸೆ ಕೊಡ್ತೀರಾ? ಎಷ್ಟು ಅಂದರೆ ಅಫ್ಕೋರ್ಸ್ ನೀವು ಆತ್ಮವಿಶ್ವಾಸ ತುಂಬಿಸ್ತೀರಾ, ಅವರಲ್ಲಿ ನೀವು ಇದು ಮಾಡ್ತೀರಾ. ಬಟ್ ಆ ವ್ಯಕ್ತಿಗೆ ನಾವು ಹೇಳಿದಷ್ಟು ಈಸಿ ಅಲ್ಲ ಅವರನ್ನು ಒಬ್ಬ ಸೂಪರ್ ಸ್ಟಾರ್ ಆಗಿ ಮಾಡೋದು, ಒಂದು ಒಲಿಂಪಿಕ್ಸ್ ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥದ್ದು. ಬಟ್ ಅವ್ರ ಕಾಂಟ್ರಿಬ್ಯೂಷನ್ ಹೇಗಿರಬೇಕಾಗುತ್ತೆ, ಅವರು ಎಷ್ಟು ವರ್ಷ ಕಷ್ಟಪಡಬೇಕಾಗುತ್ತೆ?
ನೋಡಿ, ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ ಸೂಪರ್ ಸ್ಟಾರ್ ಆಗಬೇಕು, ನಾನು ಹೀರೋ ಆಗಬೇಕು ಅಂತಲೇ ಎಲ್ಲರೂ ಮಾಡೋ ಪ್ರಯತ್ನ.
ಓಕೆ. ಹೌದು.
ನಾನು ಓದಬೇಕಾದ್ರೆ ನಾನು ಡಾಕ್ಟ್ರ್ ಆಗಬೇಕು ಅಂತಲೇ ಓದೋದು, ಇಲ್ಲ ಇಂಜಿನಿಯರಿಂಗ್ ಆಗಬೇಕು ಅಂತ ಓದೋದು, ಬೇರೆ ನಾನು ಸೈಂಟಿಸ್ಟ್ ಆಗಬೇಕು ಅಂತ ಓದೋದು.
ಓಕೆ.
ಆದರೆ ಅಲ್ಲೆಲ್ಲ ಫೇಲ್ಯೂರ್ ಆದರೆ ನಿಮಗೆ ಡಿಸಪಾಯಿಂಟೆಡ್ ಆಗ್ತೀನಿ.
ಹ್ಞೂ.
ಇಲ್ಲಿ ನೀವು ಡಿಸಪಾಯಿಂಟೆಡ್ ಆಗೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ನಾನು ಪ್ಯಾರಾ ಅಥ್ಲೆಟ್ಸಿಗಿದೆ ಫಸ್ಟ್ ಹೇಳೋದು, ನೀನು ಹೆಲ್ತಿ ಆಗ್ತೀಯ, ನೀನು ಚೆನ್ನಾಗಿ ಊಟ ಮಾಡ್ತೀಯ, ಆಮೇಲೆ ನೀನು 40 ವರ್ಷ ಬದುಕೋ ಜಾಗದಲ್ಲಿ 60 ವರ್ಷ ಬದುಕ್ತೀಯ, ನಿನಗೆ 20 ವರ್ಷ ಏಜ್ ಜಾಸ್ತಿ ಆಗುತ್ತೆ, ನಿನಗೆ ಶುಗರ್, ಆಮೇಲೆ ನಿನಗೆ BP ಇವೆಲ್ಲ ಲೇಟಾಗಿ ಬರುತ್ತೆ, ಬರ್ಬೋದು, ಬರ್ದೇನೆ ಇರ್ಬೋದು.
ಹೌದು. ಜಾಸ್ತಿ ಆಗುತ್ತೆ. ಹೌದು. ಹ್ಞೂ. ಓಕೆ ಓಕೆ ಓಕೆ
ಹಿಂಗೆಲ್ಲ ನಾವು ಅವ್ರದನ್ನು ಅವ್ರಿಗೆ ಎನ್ಕರೇಜ್ ಮಾಡ್ತೀವಿ.
ಓಕೆ.
ಜೊತೆಯಲ್ಲಿ ಈಗ ಗೌರ್ಮೆಂಟ್ ಆಫ್ ಕರ್ನಾಟಕ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈವನ್ ಕಾರ್ಪೊರೇಟರ್ ಇರ್ಬೋದು, ಈಕ್ವಲಾಗಿ ಟ್ರೀಟ್ ಮಾಡುತ್ತೆ.
ಹ್ಞೂ ಹ್ಞೂ. ಓಕೆ
ನನ್ನ ಕ್ರೀಡಾಪಟುಗಳು ಹಿಂದೆ ಈ ಕ್ರೀಡಾಪಟುಗಳು ಡಿಫ್ರೆಂಟ್ಲಿ ಏಬಲ್ಡಿಗೆ ಜನ ಏನು ಅನ್ಕೊತಾರೆ ಕೆಲವ್ರಿಗೆ, ಇವರು ನಮಗೆ ಹೊರೆ ಭಾರ ಅಂತ ಒಂದು ಕಾಲ್ ಇದಿತ್ತು.
ಓಕೆ ಓಕೆ.
ಈಗ ನನ್ನ ಕ್ರೀಡಾಪಟುಗಳು 84 ಜನ ಕ್ರೀಡಾಪಟುಗಳು ಪ್ಯಾರಿಸ್ ಪ್ಯಾರಾಲಿಂಪಿಕ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದರು.
ಹೌದು ಹೌದು.
ಇದರಲ್ಲಿ 67 ಜನ ಕೋಟ್ಯಾಧಿಪತಿಗಳಾಗಿದ್ದಾರೆ. ಅವ್ರು ಸ್ವಂತವಾಗಿ, ಅವ್ರ ಓನ್ ಪ್ರಾಪರ್ಟಿ, ಫಾದರ್ದು ಮದರ್ದು ಅಲ್ಲ.
ಓಕೆ ಓಕೆ ಓಕೆ
ನಮ್ಮದು ದೊಡ್ಡ ಪ್ರಾಬ್ಲಮ್ ಅಂದರೆ ನಾವು ಫಿಸಿಕಲ್ ಎಜುಕೇಷನ್ ಟೀಚರ್ಸಿಗೆ ನಾವು ಸರಿಯಾಗಿ ಅವ್ರ ಜೊತೆಯಲ್ಲಿ ಸರಿಯಾಗಿ ವ್ಯವಹರಿಸ್ತಿಲ್ಲ, ಅವ್ರಿಗೆ ಎಜುಕೇಟ್ ಮಾಡ್ತಾಯಿಲ್ಲ, ಅವ್ರಿಗೆ ಅವ್ರ ಕೆಲಸ ಎಷ್ಟು ದೊಡ್ಡದು ಜವಾಬ್ದಾರಿ ಅಂತ ಗೊತ್ತಿಲ್ಲ.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಓಕೆ
ಆಮೇಲೆ ಈ ದೇಶ ಕಟ್ಟಬೇಕು ಅಂದರೆ ಟೀಚರ್ಗಳೇ ಇಂಪಾರ್ಟೆಂಟ್. ನಾವು ಫಿಸಿಕಲ್ ಎಜುಕೇಷನ್ ಟೀಚರ್ ಅಂತ ಹೇಳಲ್ಲ.
ಹ್ಞೂ ಓಕೆ
ಫಾರ್ ಎನಿ ಟೀಚರ್, ಒಂದು ಟೀಚರೇ ಒಂದು ದೊಡ್ಡ ಒಂದು ದೇಶನ ಎಜುಕೇಟ್ ಮಾಡೋದಿರ್ಬೋದು. ಇವತ್ತು ನಾವು ಇಷ್ಟು ದೊಡ್ಡದಾಗಿ ಬೆಳೆದಿದ್ದೀವಿ ಅಂದರೆ ಇದು ಎಲ್ಲ ಟೀಚರ್ಗಳು ಅವ್ರದ್ದೆಲ್ಲ ಬಿಗ್ ಕಾಂಟ್ರಿಬ್ಯೂಷನ್ ಇದೆ.
ಓಕೆ ಓಕೆ ಸರ್, ಈಗ ಒಂದು ಮಾತು ಇದೆ, ಸ್ಪೋರ್ಟ್ಸಲ್ಲಿ ಬೆಳಿಬೇಕು ಅಂದರೆ ದುಡ್ಡಿರಬೇಕು, ಬ್ಯಾಕ್ ಸಪೋರ್ಟ್ ಇರಬೇಕು, ಗಾಡ್ ಫಾದರ್ ಇರಬೇಕು. ಇದು ಕಾಮನ್ ಆಗ್ಬಿಟ್ಟಿದೆ. ಇದು ಎಲ್ಲ ಕ್ಷೇತ್ರದಲ್ಲೂ ಇದೆ, ಬಟ್ ಸ್ಪೋರ್ಟ್ಸಲ್ಲೂ ಇದೆ. ಇದು ಜಂಪ್ ಮಾಡೋದು ಇದನ್ನು ತುಂಬ ಜನಕ್ಕೆ ಗೊತ್ತಿಲ್ಲ. ನಾವು ಹೇಗೆ, ನಾನು ಬಡವ, ನಾನು ಹೇಗೆ ಮುಂದುವರಿಬೇಕು, ನನ್ನಲ್ಲಿ ಆ ಸಾಮರ್ಥ್ಯ ಇದೆ ಅಂದಾಗ ಆ ಒಬ್ಬ ವ್ಯಕ್ತಿ, ಒಬ್ಬ ಅಥ್ಲೀಟ್ ಫಸ್ಟ್ ಸ್ಟೆಪ್ ಏನು ಮಾಡಬೇಕು?
ಫಸ್ಟು ಆದಷ್ಟು ನಮ್ಮ ಹಳ್ಳಿ ಮಕ್ಕಳು, ರೂರಲ್ ಏರಿಯಾದಲ್ಲಿರೋರು ಇಂಡಿವಿಜುವಲ್ ಸ್ಪೋರ್ಟ್ಸ್ ತೊಗೋಬೇಕು. ಇಂಡಿವಿಜುವಲ್, ನಾನು ಇಂಡಿವಿಜುವಲ್ ಸ್ಪೋರ್ಟ್ಸಲ್ಲಿ ನ್ಯಾಷನಲ್ ಚಾಂಪಿಯನ್. ನಾನು 7 ಬಾರಿ ಭಾರತ ಪ್ರತಿನಿಧಿಸಿದ್ದೀನಿ. ನನಗೆ 18 years 2 ಡೇಸಲ್ಲಿ ರೈಲ್ವೆಯಲ್ಲಿ ಜಾಬ್ ಸಿಕ್ಕಿದೆ.
ಓಕೆ
ಆಮೇಲೆ ಯಾವುದಾರ ಒಂದೇ ಸ್ಪೋರ್ಟ್ಸ್ ಮಾಡಬೇಕು, 2-3 ಕ್ರೀಡೆಗಳು ಮಾಡಬಾರ್ದು.
ಓಕೆ
ನಮ್ಮ ಫಿಸಿಕಲ್ ಎಜುಕೇಷನ್ ಟೀಚರ್ಗೆ ಇದೇ ಎಜುಕೇಷನ್ ಬೇಕಾಗಿರೋದು.
ಓಕೆ okay
ಒಂದು 15-20 ಜನ ಸ್ಪೋರ್ಟ್ಸ್ ಮ್ಯಾನ್ ಸ್ಕೂಲಲ್ಲಿ ಇರ್ತಾರೆ.
ಹ್ಞೂ ಓಕೆ ಓಕೆ
ಅವರೇ ಸ್ವಿಮ್ಮಿಂಗು, ಅವರೇ ಕ್ರಿಕೆಟು, ಅವರೇ ವಾಲಿಬಾಲು, ಅವ್ರು ಗೆಲ್ತಾ ಇರ್ತಾರೆ.
ಓಕೆ
ಆದರೆ ಅದರಿಂದ ಉಪಯೋಗ ಇಲ್ಲ.
ಹೌದು
ನೋಡಿ, ನನಗೆ ಹೈಟು ಅಂಥದ್ದಿಲ್ಲ, ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ, ನಾನು ಒಂದು ಬಡ ಕುಟುಂಬದಿಂದ ಬಂದವನು.
ಹೌದು ಓಕೆ
ಈಗ ಎಷ್ಟೋ 90% ಸ್ಪೋರ್ಟ್ಸ್ಮನ್ಗಳು ಮಿಡಲ್ ಕ್ಲಾಸ್, ಲೋವರ್ ಮಿಡಲ್ ಕ್ಲಾಸಿಂದಲೇ ಬಂದಿರೋರು.
ಓಕೆ. ಈ 2036ಕ್ಕೆ ಒಲಿಂಪಿಕ್ಸ್ ಮಾಡಿದ್ರೆ ನಮ್ಮ ಇಂಡಿಯನ್ಸ್ ಎಷ್ಟು ಪದಕ ಗೆಲ್ಬೋದು? ಯಾಕೆಂದರೆ ಇವತ್ತರೆಗೂ ಕೂಡ ನಾವು ಚೀನಾ, ಅಮೇರಿಕಾವನ್ನು ಬೀಟ್ ಮಾಡೋಕ್ಕಾಗಲಿಲ್ಲ. ಸೊ ಒಂದು ಚಿನ್ನ ಬಂದರೆ ನಮಗೆ ಎಷ್ಟೋ ಖುಷಿ ಪಡ್ತಾ ಇದ್ದೀವಿ. ಸೊ ಇದರಲ್ಲಿ ಮಾಡಿದ್ರೆ ನಮ್ಮ ಸಾಧನೆ ಹೇಗಿರಬೇಕು?
ಆಸ್ ಎ ಸ್ಪೋರ್ಟ್ಸ್ ಮ್ಯಾನ್, ನಾನು ಒಂದು ಸ್ಪೋರ್ಟ್ಸ್ ಅಡ್ಮಿನಿಸ್ಟ್ರೇಟರ್ ಆಗಿ, ಒಂದು ಕೋಚ್ ಆಗಿ ಒಲಿಂಪಿಕ್ ಕಂಡಕ್ಟ್ ಮಾಡುವಷ್ಟು ಮಟ್ಟಕ್ಕೆ ನಮ್ಮ ಭಾರತ ಬೆಳೆದಿಲ್ಲ.
ಓಕೆ
ನಾನು ಇದನ್ನು ಮೊನ್ನೆನೂ ಒಂದು ಡಿಬೇಟಲ್ಲಿ ಹೇಳಿದ್ದೀನಿ. ಒಲಿಂಪಿಕ್ ಸ್ಪೋರ್ಟ್ಸ್ ಮಾಡಬೇಕಾ ಬೇಡ ಅಂತ ಕೇಳಿರೋ ಇದರಲ್ಲಿ ನಾನು ನೇರವಾಗಿ ಹೇಳಿದ್ದೀನಿ, ಇಲ್ಲ.
ಹ್ಞೂ ಓಕೆ
ಯಾಕೆಂದರೆ ನಾವು ಗೆದ್ದಿರೋದು ಸಿಂಗಲ್ ಡಿಜಿಟಲ್ ಮೊನ್ನೆ ಒಂದು 5-6 ಮೆಡಲ್ಲು.
ಹೌದು. ಓಕೆ
ಅದು 5-6 ಮೆಡಲಲ್ಲಿ 4 ಮೆಡಲ್ಲು ಏಬಲ್ ಬಾಡಿಯಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಮೆಡಲ್, ಇವನ್ ಶೂಟಿಂಗ್ ಇರ್ಬೋದು, ಇವನ ಆ ಹುಡುಗ ರಸ್ಲಿಂಗಲ್ಲಿ ಗೆದ್ದಿದ್ದಿರ್ಬೋದು, ಇನ್ನೊಬ್ಬ ಶೂಟರು ಗೆದ್ದಿದ್ದಿರ್ಬೋದು.
ಹೌದು. ಓಕೆ.
It's unexpected. ಹಂಗಿಲ್ಲ. ಚೈನಾ 2008ರಲ್ಲಿ ಬೀಜಿಂಗಲ್ಲಿ ಮಾಡಿದಾಗ they won on the 100 medals.
Okay, ಹೌದು ಹೌದು.
ಅವು they are the second country to hosted in Asia after Japan Tokyo ಆದಮೇಲೆ, 1964 ಆದಮೇಲೆ 2008ಲ್ಲೇ ಬೀಜಿಂಗ್ ಮಾಡಿದ್ದು.
ಹೌದು. ಓಕೆ
ಹಂಗೆ ಟೀಮ್ ಪ್ರಿಪೇರ್ ಮಾಡಬೇಕು.
ಓಕೆ ಓಕೆ
ಮೆಡಲು ಗೆಲ್ಲಿಲ್ಲ ಅಂದರೆ ನಮ್ಮ ದೇಶದ ನೋಡಿ. ಆಮೇಲೆ ಇನ್ನೂ ಒಂದು, Olympics the very financial very big affair.
ಹೌದು.
ಆ ದುಡ್ಡನ್ನೇ ನಮ್ಮ ಅಥ್ಲೀಟಿಗೆ ಪ್ರಿಪೇರ್ ಮಾಡೋದಕ್ಕೆ. ಆಮೇಲೆ ನೀವು ಕಾಂಟ್ರವರ್ಸಿ ಅನ್ಕೊಬೋದು, ಯಾರೇ ನೋಡಿ, ಏಷ್ಯನ್ ಗೇಮ್ಸು ನಾವೇ ಸ್ಟಾರ್ಟ್ ಮಾಡಿದ್ದು. 1952 ಏಷ್ಯನ್ ಗೇಮ್ಸ್ ನಾವೇ ಸ್ಟಾರ್ಟ್ ಮಾಡಿದ್ದು. ಎರಡನೇ ಸಲ 1982 ಅಲ್ಲಿ ಮಾಡಿದ್ವಿ. Medal tally was very good.
Okay.
At least ಅಷ್ಟಾರ ಇರಬೇಕು.
ಓಕೆ ಓಕೆ.
ಒಲಿಂಪಿಕ್ಸಲ್ಲಿ ಹಂಗಿಲ್ಲ. ಇನ್ಫ್ರಾಸ್ಟ್ರಕ್ಚರ್ಗೆ ಇವರು ಕೂಡ ಹ್ಯೂಜ್ ಮನಿ.
ಹೌದು.
ಟೋಕಿಯೋದಲ್ಲಿ ಮಾಡಿದ್ರು, ಜಪಾನಲ್ಲಿ ಮಾಡಿದ್ರು, ಅಯ್ಯೋ ಲಂಡನ್ನಲ್ಲಿ ಮಾಡಿದ್ರು, ಪ್ಯಾರಿಸಲ್ಲಿ ಮಾಡಿದ್ರು,
ಖಂಡಿತ.
ಬೀಜಿಂಗಲ್ಲಿ ಮಾಡಿದ್ರು. ಅದೆಲ್ಲ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರ್ ಬೆಳೆದಿರೋ ಸ್ಟೇಟ್ಗಳು.
ರಾಷ್ಟ್ರಗಳು. ಹೌದು.
ಈಗೇನಾಗಿದೆ, ನಾವು ಐಡೆಂಟಿಫೈ ಮಾಡೋದು ಮುಂಬೈ, ಇದು ಅಹಮದಾಬಾದ್.
ಯಾ.
ಅದು ನಮ್ಮ ದೇಶದ ಒಂದು ಎಂಡಲ್ಲಿದೆ.
ಓಕೆ.
ಅಲ್ಲಿ ಪಾಪ್ಯುಲೇಷನ್ ಕಡಿಮೆ ಇದೆ, ಹೋಟೆಲ್ಸ್ ಕಡಿಮೆ ಇದೆ, ಎಲ್ಲ ಹೊಸದು ಮಾಡಬೇಕು.
ಓಕೆ. ಸೊ ಈ ನಮ್ಮ para athletics ಅಂತ ಬಂದರೆ ನಮ್ಮ ಕರ್ನಾಟಕದಲ್ಲೇ ಇದು ಬಂದರೆ ಗಿರೀಶ್ ಒಬ್ಬರು ಮೇಯ್ನಾಗಿ ಇದು ಬಂದಿದ್ದು. ಅದಾದಮೇಲೆ ಯಾರೂ ಬರಲಿಲ್ಲ. 2012 ಆದಮೇಲೆ ನಮಗೆ ಅಂಥ ಪದಕಗಳೇನೂ ಬರಲಿಲ್ಲ. ಸೊ ರೀಸನ್ ಏನಾಗಿರ್ಬೋದು, ಯಾಕೆ ಇದಾಗ್ತಾ ಇಲ್ಲ ಅಂತ?
ನೋಡಿ, ಸ್ಪೋರ್ಟ್ಸು ಒಂದು ಮಾವಿನ ಗಿಡ ಇದ್ದಂಗೆ.
ಓಕೆ.
ಮರ ನೆಟ್ಟ ತಕ್ಷಣ ಬರಲ್ಲ, ಅದಕ್ಕೆ ಟೈಮ್ ಬೇಕು.
ಓಕೆ.
ಇಮ್ಮಿಡಿಯೇಟಾಗಿ ಯಾರು ರಿಸಲ್ಟ್ ಬರಬೇಕು ಅಂತ ಹೋಗ್ತಾರೆ, ಎಲ್ಲರೂ ಇಮ್ಮಿಡಿಯೇಟಾಗಿ ಗಿರೀಶ್ ಆಗೋಕ್ಕಾಗಲ್ಲ.
ಹೌದು.
ಅವನು ಸಾಧನೆ ಮಾಡಬೇಕು. ಸಾಧನೆ ಮಾಡಿದ್ರೆ ಡೆಫಿನೆಟ್ಟಾಗಿ ನಿಮಗೆ ಗೊತ್ತಿದೆ, ಮಾವಿನ ಹಣ್ಣು ಒಂದೇ ವರ್ಷಕ್ಕೆ ಗಿಡದಲ್ಲಿ 100 ಬಿಡಲ್ಲ. ಒಂದ್ಸಲ 10 ಬಿಡುತ್ತೆ ಒಂದು ವರ್ಷ, ಆಮೇಲೆ 20 ಬಿಡುತ್ತೆ, ಆಮೇಲೆ 100 ಬಿಡುತ್ತೆ.
ಓಕೆ.
ಸೇಮ್ ಇಲ್ಲೂ.
ಓಕೆ ಸರ್, ಇನ್ನೊಂದು, ನಾನು ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ಗೆ ಹೋಗೋಕ್ಕಿಂತ ಮುಂಚೆ ನಾವು ಇಬ್ಬರು ಮಾತಾಡಿದ್ದು, ನೀವೊಂದು ನನಗೆ ಚಾಲೆಂಜ್ ಹಾಕಿದ್ದು ಮಾತನ್ನು ನಮ್ಸ್ಕೋತೀನಿ, 25 ಪದಕ ಬಂದೇ ಬರುತ್ತೆ ಮುಕುಂದ್ ಅಂತ ಹೇಳ್ಬಿಟ್ಟು ಹೋಗಿದ್ರಿ. ಅದು 29ಕ್ಕೆ ಬಂದು ನಿಂತ್ಕೊತು. ನಿಮ್ಗೆ ಆ ಕಾನ್ಫಿಡೆನ್ಸ್ ಹೇಗಿತ್ತು? ಯಾಕೆ ಆ ಕಾನ್ಫಿಡೆನ್ಸ್ ಇದಿತ್ತು ನಿಮ್ಮ ಟೀಮ್ ಅಥ್ಲೀಟ್ಸ್ ಮೇಲೆ?
ನೋಡಿ, ನಾನು ಪ್ಯಾರಾಲಿಂಪಿಕ್ಸಿಗೆ ಬಂದಾಗ 2008 ಬೀಜಿಂಗಲ್ಲಿ ಒಂದು ಮೆಡಲ್ ಇಲ್ಲ, 2004ರಲ್ಲಿ ಒಂದು ಮೆಡಲ್ ಇತ್ತು. ನಾನು ಬೀಜಿಂಗ್ ಒಲಿಂಪಿಕ್ಸಿಗೆ ಹೋಗಿದ್ದೆ.
ಓಕೆ.
ಆವಾಗಲೇ ನನಗೆ Para Olympics also is a very professional sports ಅಂತ ಗೊತ್ತಾಗಿತ್ತು.
ಓಕೆ.
ನಮ್ಮ ದೇಶದಲ್ಲಿ ಅಲ್ಲಿ ತನಕ ಅಂಥ ದೊಡ್ಡ ಮಟ್ಟದಲ್ಲಿ ಬೆಳೆದಿರಲಿಲ್ಲ.
ಓಕೆ.
ಆಮೇಲೆ ನಾನು middle and long distance runner, 1500 runner, national champion, even all India university champion.
Okay okay oh so good. Okay
ಆದರೆ ನಾನು 1500ರಲ್ಲಿ ನಾನು ಅಥ್ಲೆಟಿಕ್ಸ್ ಸೆಲೆಕ್ಟ್ ಮಾಡ್ಕೊಂಡಿಲ್ಲ.
ಓಕೆ
ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು ಹೈ ಜಂಪರ್ಸಿಗೆ.
ಓಕೆ.
ಏನಕ್ಕಪ್ಪ ಹೈ ಜಂಪರ್ಸಿಗೆ ಸೆಲೆಕ್ಟ್ ಮಾಡಿದೆ ಅಂದರೆ, ಮೆಡಲ್ ಗೆಲ್ಲಲಿಕ್ಕೆ ಇಂಡಿಯಾದವ್ರಿಗೆ ಹತ್ರದಲ್ಲಿ ಎಲ್ಲಿದೆ ಅಂತ ನಾನು ಫಸ್ಟ್ ಹುಡುಕೊಂಡೆ.
ಹ್ಞೂ ಗೊತ್ತಿತ್ತು. ಓಕೆ.
ಇಂಡಿಯಾದಲ್ಲಿರೋ ಪ್ಯಾರಾ ಅಥ್ಲೀಟ್ಸಲ್ಲಿ ಹೈ ಜಂಪರ್ಸ್ ಯಾರ್ಯಾರಿದೆ ಹುಡುಕ್ತೆ.
ಹ್ಞೂ ಹ್ಞೂ
ನಾನು 3 ಜನಕ್ಕೆ ಒಂದು high jump, long jump, ನಾವು 6 ಜನ ಟೀಮ್ ಹೋಗಿದ್ವಿ.
okay Okay
all are within A ಸಿಕ್ಸ್ತಲ್ಲಿ ಮಾಡಿದ್ರು.
ಓಕೆ.
ಅದ್ರಲ್ಲಿ ನಮ್ಮ ಗಿರೀಶ ಮೆಡಲ್ ಗೆದ್ದ.
ಹೌದು
ಅದ್ರ ನೆಕ್ಸ್ಟ್ ಇಯರ್ ಮಾರಿಯಪ್ಪ ತಮಿಳ್ನಾಡಿಂದ ಕರ್ಕೊಂಬಂದೆ, ವರುಣ್ ಭಾಟಿಗೆ UPಯಿಂದ ಕರ್ಕೊಂಬಂದೆ, ಶರತ್ಗೆ ಡೆಲ್ಲಿಯಿಂದ ಕರ್ಕೊಂಬಂದೆ.
ಹೌದು. ಹ್ಞೂ ಓಕೆ
ರಿಯೋಗೆ ಪ್ರಿಪೇರ್ ಮಾಡಿ ಕರ್ಕೊಂಡೋದೆ. ಗೋಲ್ಡು, ಬ್ರಾನ್ಸ್, ಇನ್ನೊಂದು 4th place ಬಂತು ಹೈ ಜಂಪಲ್ಲಿ.
ಓಕೆ.
ಮತ್ತು ನಾನು ಹಿಮಾಚಲದಿಂದ ಕರ್ಕೊಂಬಂದೆ. ಕರ್ನಾಟಕದಲ್ಲಿ ಭಾಳ ಅಡ್ವಾಂಟೇಜ್ ಇದೆ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಸೆಂಟ್ರ್ ಇದೆ ಇಲ್ಲಿ.
ಹೌದು.
ಈವನ್ ನಮ್ಮ ವಿದ್ಯಾನಗರದಲ್ಲಿ ಸ್ಪೋರ್ಟ್ಸ್ ಸೆಂಟ್ರ್ ಇದೆ. ಈವನ್ ಕರ್ನಾಟಕ ಸರ್ಕಾರ ಸ್ಪೋರ್ಟ್ಸ್ ಹಾಸ್ಟೆಲ್ ರನ್ ಮಾಡ್ತಾಯಿದೆ, ಕೇಂದ್ರ ಸರ್ಕಾರ ಸ್ಪೋರ್ಟ್ಸ್ ಹಾಸ್ಟೆಲ್ ರನ್ ಮಾಡ್ತಾಯಿದೆ.
ಓಕೆ. ಹ್ಞೂ ಹ್ಞೂ ಎಸ್, ಈ ಒಂದು ಇದು ಬಂದಾಗ ತುಂಬ ಈ ಸ್ಪೋರ್ಟ್ಸ್ ಸೆಕ್ಟರಲ್ಲಿ ಅಥ್ಲೀಟ್ಸ್ ಸ್ವಲ್ಪ ಬೇಗ ಇದಾಗೋಕ್ಕೆ ಎನರ್ಜಿಗೆ ಈ ಡ್ರಗ್ಸು, ಉದ್ದೀಪನ ಮದ್ದು ಸೇವನೆ ಮಾಡೋ ಇವಾಗ ಅಫ್ಕೋರ್ಸ್ ಇದಾಗಿದೆ, ಅವಾಯ್ಡ್ ಆಗಿದೆ. ಬಟ್ ಆ ಒಂದು ಸೆಕ್ಟರು ಹೇಗೆ ಬಂದು ಇದಾಗ್ಬಿಡ್ತಾರೆ, ಹೇಗೆ ಅಡಿಕ್ಟ್ ಆಗಿಬಿಡ್ತಾರೆ?
ಈವನ್ ನೀವು ಕಾಫಿ, ಟೀ ಕುಡಿತೀರಲ್ಲ, ಇದನ್ನು nicotine and caffeine also stimulated drugs, ಇದೂ ಬ್ಯಾನೆ.
Okay okay
ಅದು ಒಂದು ನಿಮ್ಮ ಬಾಡಿಯಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ ಇರ್ಬೇಕಾದ್ರೆ ಅದಕ್ಕೆ ಜಾಸ್ತಿ ನಿಮಗೆ. ಆಮೇಲೆ ಅವ್ರಿಗೆ ಎಜುಕೇಟ್ ಮಾಡಬೇಕು, ಏನು ನೀನು ಇದು ತೊಗೊಳೋದ್ರಿಂದ ನಿನ್ನ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ, ನಿನ್ನ ಬೇರೆ ನರ್ವ್ಸ್ಗಳಿಗೆ ಎಫೆಕ್ಟ್ ಆಗುತ್ತೆ, ಶಾರ್ಟ್ ಟರ್ಮ್ ನೋಡಬೇಡ.
ಓಕೆ ಓಕೆ
ಇದು ಒಂದು ಕೋಚಿನ ಜವಾಬ್ದಾರಿ ಬೇಕು.
ಓಕೆ
ಇಂಡಿಯಾ ಡೋಪಿಂಗಲ್ಲಿ ನೀವು ಹೇಳಿದ್ದು ಕಡಿಮೆ ಆಗ್ತಾ ಇದೆ ಅಂತ, ನಾನೇನಂತ ಜಾಸ್ತಿ ಆಗ್ತಾ ಇದೆ ಅಂತ.
okay ಓಕೆ.
ಆಗಿದೆ, ಆಗ್ತಾನೂ ಇದೆ. ಯಾಕೆಂದರೆ ಪ್ರಪಂಚದಲ್ಲಿ ಡೋಪಿಂಗಲ್ಲಿ ನಾವು ಎರಡನೇ ದೇಶ. ಯಾರೇ ಡ್ರಗ್ಸ್ ತೊಗೊಂಡ್ಲಿ ನಾವು ಅಲ್ಲೋಗಿ ಸಿಕ್ಕಾಕೊಂಡ್ರೆ ನಮ್ಮ ದೇಶದ ಮರ್ಯಾದೆ ತೆಗ್ದಿದ್ದಾರೆ ಅಂದರೆ ಅವರಿಗೆ ನೀವು ಸೀರಿಯಸ್ ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳಿ you should put in the jail.
But ಈಗಿನ ಇನ್ನೊಂದು 10-11 ವರ್ಷಗಳ ಈ ಒಂದು ಭವಿಷ್ಯವನ್ನು ನೋಡೋದಾದರೆ, ಒಂದು ಕಡೆ ಅಥ್ಲೀಟ್ಸ್ಗೆ ಸಿಕ್ಕಾಪಟ್ಟೆ ಅವಕಾಶಗಳು ಕ್ರಿಯೇಟ್ ಆಗುತ್ತೆ, ಇನ್ನೊಂದು ಕಡೆ ಕೋಚುಗಳಿಗೆ ಮೇಯ್ನಾಗಿ ಡಿಮ್ಯಾಂಡ್ ಬರುತ್ತೆ. ಸೊ ಈಗಿನ ನಮ್ಮ ಇಂಡಿಯಾದಲ್ಲಿ ಕೋಚರ್ಸ್ಗಳ ಸಂಖ್ಯೆ ಕಡಿಮೆ ಇದೆಯಾ ಇಲ್ಲ ಜಾಸ್ತಿ ಇದೆಯಾ? ಹೇಗಿದೆ ನಮ್ಮ ಕೋಚಿಂಗ್ ಸಿಸ್ಟಮ್ ನಮ್ಮ ಇಂಡಿಯಾದಲ್ಲಿ?
ಭಾಳ ಕಡಿಮೆ ಇದೆ.
Okay
Very very few trainers, coaches ಭಾಳನೇ ಕಡಿಮೆ ಇದೆ ಟೆಕ್ನಾಲಜಿಯಲ್ಲಿ.
okay. ಹ್ಞೂ ಓಕೆ.
ಆಮೇಲೆ ನೀವು ಹೇಳಿದ್ರಲ್ಲ ಸ್ಪೋರ್ಟ್ಸು, 10 ವರ್ಷದಲ್ಲಿ ಒಲಿಂಪಿಕ್ ಟೀಮ್ ಬಿಲ್ಟ್ ಮಾಡೋಕ್ಕಾಗಲ್ಲ.
ಓಕೆ, ಸೊ ಇಷ್ಟೆಲ್ಲ ಇದಾದಮೇಲೂ ಕೂಡ ನೆಕ್ಸ್ಟ್ ನಮ್ಮ ಸ್ಪೋರ್ಟ್ಸ್ ಅಫ್ಕೋರ್ಸ್ ರೈಸಿಂಗ್ ಅಂತ ನಾನು ಅಂದ್ಕೊಂಡಿದ್ದೀವಿ.
ರೈಸಿಂಗೆ 100% ರೈಸಿಂಗೆ.
ಯಾ,
ಯಾಕೆಂದರೆ ಜನಗಳಲ್ಲಿ ಆ ಫಿಟ್ನೆಸ್ ಅವೇರ್ನೆಸ್ ಬಂದಿದೆ.
ಹ್ಞೂ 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 ಹ್ಞೂ
that is also ಇಂಡೈರೆಕ್ಟಾಗಿ ಸ್ಪೋರ್ಟ್ಸ್ ಮೇಲೆ ಹೋಗೋದಕ್ಕೆ ಹೆಲ್ಪ್ ಆಗ್ತಾಯಿದೆ.
ಓಕೆ ಸರ್, ಕೊನೆ ಕ್ವಶನ್ ನಾವು ನಿಮ್ಮನ್ನು ಕೇಳಿಬಿಟ್ಟಿದ್ದು ಮೇಡಮ್. ನಮ್ಮ ಇದರಲ್ಲಿ ಕಾರ್ಪೊರೇಟ್ ತುಂಬ ಸಪೋರ್ಟ್ ಕೊಡ್ತಿದ್ದಾರೆ, ಆದರೆ ಒಂದು ಟ್ರೆಂಡ್ ಹೋಗ್ತಾ ಇದೆ. ನಾವು ಒಂದು ಒಲಿಂಪಿಕ್ಸ್ ಇದು ಅಥ್ಲೀಟ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಬಟ್ ಸ್ಪೋರ್ಟ್ಸ್ಗೆ ಸಪೋರ್ಟ್ ಸಿಗ್ತಾ ಇದೆ. ಏನಪ್ಪ ಅಂದರೆ ವೀಕೆಂಡ್ ಬಂದರೆ ನಾವು ಟೆನ್ನಿಸೋ ಬ್ಯಾಡ್ಮಿಂಟನೋ ಆಡಿ ಹೋಗೋವಂಥ, ನೀವು ಫಿಟ್ನೆಸ್ಗೋಸ್ಕರ ಆಡುವಂಥ ಟ್ರೆಂಡು. ಇದನ್ನು ಪ್ರೈವೇಟೈಸೇಷನ್ ತುಂಬ ಚೆನ್ನಾಗಿ ಬಳಸ್ಕೊತಾ ಇದೆ. ಬಟ್ ಅಥ್ಲೀಟ್ಸ್ ಆಗಿ ಕನ್ವರ್ಟ್ ಆಗಬೇಕಾದ್ರೆ ಅವರಲ್ಲಿ ಎಂಥ ಮನವರಿಕೆಗಳು ಬರಬೇಕು?
ನೋಡಿ, ನಿಮ್ಗೆ ಹೇಳ್ತೀನಿ, ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೆ ನನ್ನ ಜೀವನ ನಿರೂಪಿಸ್ಕೊಳ್ಳೋಕ್ಕೆ.
ಓಕೆ
ಎರಡನೇದು, ಈಗ ಲಕ್ಸುರಿ ಬಂದಿದೆ.
ಓಕೆ
ಹೆಂಗೆ ಲಕ್ಸುರಿ ಬಂದರೆ, ನಾನು ಸ್ಕೂಲಿಗೆ, ನನ್ನ ಸ್ಕೂಲು 3 ಕಿಲೋಮೀಟ್ರು 5 ಕಿಲೋಮೀಟ್ರ್ ನಾನು ನಡ್ಕೊಂಡು ಹೋಗ್ತಿದ್ದೆ.
ಓಕೆ
ಈಗ ಆಟೋದಲ್ಲಿ ಹೋಗ್ತಾರೆ, ಸ್ಕೂಟ್ರಲ್ಲಿ ಹೋಗ್ತಾರೆ.
okay
You don't have physical activities.
yes,
Mobile ಸ್ಕೂಲಿಗೆ ಹೋಗೋ ತನಕನೂ ಈ ವಿಡಿಯೋ ಗೇಮ್ ಆಡ್ತಾರೆ, ಇಲ್ಲ ಅಂದರೆ ಇಲ್ಲಿ ವಾಚ್ ಅಂದು ಸ್ಕ್ರೋಲ್ ಮಾಡ್ತಾರೆ.
crawl ಮಾಡ್ತಾ ಇರ್ತಾರೆ. ಹೌದು.
ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೇಕಾದ್ರೆ ಮಾಸ್ ಪಾರ್ಟಿಸಿಪೇಷನ್ ಒಂದು. ಎರಡನೇದು, ಸ್ಪೋರ್ಟ್ಸು ನೀವು ಹೋಗಿ ನೋಡೋದಲ್ಲ, ಒಳ್ಳೆ ಫಿಲಮ್ ಇರ್ಬೋದು, ಒಂದು ಭರತನಾಟ್ಯ ಇರ್ಬೋದು, ಒಂದು ಒಳ್ಳೆ ಸೆಮಿನಾರ್ ಇರ್ಬೋದು, ನಿಮ್ಮ ಜೊತೆಯಲ್ಲಿ ನಿಮ್ಮ ಮಕ್ಕಳಿಗೆ ಕರ್ಕೊಂಡೋಗಿ.
ಹ್ಞೂ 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 ಓಕೆ, ಅಫ್ಕೋರ್ಸ್ ಬೇಕೇ ಬೇಕು.
ಆಮೇಲೆ ಎಲ್ಲ ಎಜುಕೇಷನ್ ಎಜುಕೇಷನ್ ಅಂತಾರೆ.
ಹೌದು.
ಎಜುಕೇಷನ್ ಬೇಕು, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ
ನಿಮ್ಮ ಮಕ್ಕಳು ಫಿಟ್ಟಾಗಿದ್ರೇ ಚೆನ್ನಾಗಾಗೋದು.
ಕರೆಕ್ಟ್.
ನೀವು ಎನಿ ಬಡಿ ತೊಗೊಳ್ಳಿ,
ಓಕೆ
ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಯಾರೇ ಇರಲಿ, ಅವರು ಲೈಫಲ್ಲಿ ಅವ್ರದ್ದೇ ಆದಂಥ ಒಂದು ಟೈಮನ್ನು ಫಿಟ್ನೆಸ್ಸಿಗೆ, ಯೋಗಾಗೆ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಟೈಮ್ ಕೊಟ್ಟಿದ್ದಾರೆ.
ಓಕೆ ಓಕೆ,
ಎನಿಬಡಿ. ಇಲ್ಲ ಅಂದರೆ ಹೆಲ್ತ್ ಸರಿಗಿಲ್ಲ ಅಂದರೆ you are becoming very weak ಅಂತ ಡಿಸಿಷನ್.
ಖಂಡಿತ. So thank you sir. Sports ಅನ್ನ ನಾವು ಇನ್ನೂ ಆಳವಾಗಿ ಆಳವಾಗಿ ನಾವು ಮಾತಾಡ್ತಾ ಹೋದರೆ ಅದು ದಿನಗಳಗಟ್ಟಲೆ ಮಾತಾಡ್ಬೋದು. ಸಾಕಷ್ಟು ಸಾಧಕರಿದ್ದಾರೆ. ಬಟ್ ನಿಮ್ಮಂಥ ಇವರು ನಮ್ಮ ಜೊತೆ ಬಂದು ಮಾತಾಡಿದ್ದು ಇಷ್ಟು ಡೀಪಾಗಿ, ಬಹುಶಃ ಇಂಡಿಯನ್ ಸ್ಪೋರ್ಟ್ಸ್ ಬಗ್ಗೆ, ನಮ್ಮ ಕರ್ನಾಟಕದ ಸ್ಪೋರ್ಟ್ಸ್ ಬಗ್ಗೆ ಇಷ್ಟು ಡೀಪಾಗಿ ಅರ್ಥ ಮಾಡ್ಕೊಂಡಿರೋರು ನನಗೆ ಇವತ್ತರೆಗೂ ಸಿಕ್ಕಿಲ್ಲ. ಬಟ್ ಅಷ್ಟು ಹತ್ರ ಒಂದು 15 ವರ್ಷಗಳ ಈ ಸಂಬಂಧದಲ್ಲಿ ನಮಗೆ ನೀವು ಸಿಕ್ಕಿದ್ದು ನನಗೆ ಭಾಗ್ಯ ಅಂತ ಗಮನಿಸ್ತೀನಿ. ಡಿಯರ್ ಫ್ರೆಂಡ್ಸ್, ನಾನು ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಿಮವಾಗಿ. Are you an athlete ಆಗಬೇಕು ಅಂದ್ಕೊಂಡಿದ್ರೆ, ಇಲ್ಲಾಂದರೆ ಸ್ಪೋರ್ಟ್ಸ್ ಪರ್ಸನ್ ಆಗಿ ನಾವು ಹೇಗೆ ಲೈಫನ್ನು ಕಟ್ಕೋಬೇಕು ಅಂದರೆ ಅದಕ್ಕೆ ಆದಂಥ ಡೆಡಿಕೇಶನ್ ಬೇಕಾಗಿರುತ್ತೆ, ಅಷ್ಟೇ ಅಲ್ಲದೆ ನಾಲೆಜ್ ಬೇಕಾಗಿರುತ್ತೆ, ಆ್ಯಂಡ್ ಸರ್ ಥರ ರೈಟ್ ಗುರುಗಳು ಬೇಕಾಗಿರುತ್ತೆ. ಹಾಗಾಗಿ ನೀವು ಯಾವತ್ತೇ ಆಗಲಿ ಸ್ಪೋರ್ಟ್ಸ್ ಪರ್ಸನ್ ಆಗಬೇಕು ಅಂದರೆ ಅಷ್ಟೇ ಡೆಡಿಕೇಟ್ ಆಗಿರಿ. ಅಷ್ಟೇ ಅಲ್ಲದೆ ಯಾವತ್ತೂ ಕೂಡ ಒಂದನ್ನು ನೆನಪಿನಲ್ಲಿಟ್ಕೊಳ್ಳಿ, ಬಿಡೋಕೆ ಹೋಗಬೇಡಿ. ಸ್ಪೋರ್ಟ್ಸನ್ನು ಕೇವಲ ಒಂದು ಆಟವಾಗಿ ನೋಡದೆ ಅದನ್ನು ಒಂದು ನನ್ನ ಕೆರಿಯರ್ ಅಂತ ರೂಪಿಸ್ಕೊಳಕ್ಕೆ ಹೋದರೆ 100% ಸಕ್ಸಸ್ ಸಿಗುತ್ತೆ. ಇವತ್ತು ನಾವು ಯಾರೆಲ್ಲ ಸೆಲೆಬ್ರಿಟಿಗಳನ್ನ ಸಕ್ಸಸ್ ಪರ್ಸನ್ ಅಂತ ನಾವು ಕರಿತೀವಿ, ನೀವು ಕೂಡ ಆಗ್ಬೋದು. ಹಾಗಾಗಿ ಇಂಥ ಒಂದು ಸ್ಪೋರ್ಟ್ಸ್ ವಿಚಾರಗಳನ್ನು ಸಾಕಷ್ಟು ನಾವು ಹೊತ್ತು ತರ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾರೆ Samyukta Karnataka ಡಿಜಿಟಲ್.